ಉತ್ತರ ಕರ್ನಾಟಕ ಬೆಳಗಾಂ ಡಿವಿಷನ್ ಅಂದ್ರೆ ಕಿತ್ತೂರು ಎಲ್ಲ ಸಾರ್ವಜನಿಕರಿಗೆ ಹೇಳೋದಷ್ಟೇ, ಏನ್ ಡೆಕೋರೇಷನ್ ಆಗಿದೆ ತಾವೆಲ್ಲ ಪೇಪರ್ ಎಲ್ಲ ನೋಡಿದ್ದೀರಿ, ಆ ಫೋಟೋಗಳೇನಿದೆ, ಏನ್ ಲೈಟಿಂಗ್ ಆಗಿದೆ, ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು. ಇದೊಂದು ವಿಶೇಷವಾದಂತ ಸಂದರ್ಭ. ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಾಗ ಎಲ್ಲ ಅದು ಮಾಹಿತಿ ಕೂಡ ನಾವು ತರಿಸಿದ್ದೀವಿ. ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಾವೆಲ್ಲ ಕೂಡ ಬರಬೇಕು ಅಂತೇಳಿ ನಾನೆಲ್ಲರೂ ಕೂಡ ಮನವಿ ಮಾಡ್ತೀನಿ. ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ. ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ, ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತದೆ. ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ, ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾ ಇಲ್ಲ ನಾನು, ಒಂದೊಂದು ಕ್ಷೇತ್ರದಿಂದ ಒಂದ್ ನೂರು ಜನ ಬಂದು ಲೀಡರ್ಸು, ನೀವು ಯಾರು ನಾಯಕರುಗಳು ಅನ್ಸ್ಕೊಂಡಿದ್ದೀರಿ, ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ, ನೀವು ಯಾರು ಲೀಡರ್ಗಳಂತ ಅನ್ಸ್ಕೊಂಡಿದ್ದೀರಿ, ನಿಮ್ಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ. ಎಲ್ಲ ನಮ್ಮ ಎ ಸಿ ಸಿ ಅವರು ಕೆಲವರೆಲ್ಲ ಬಂದಿದ್ದಾರೆ, ನಾಳೆನೂ ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.